ಹಾಯ್, ಹಲೋ, ನಮಸ್ಕಾರ ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೆ ಇವತ್ತಿನ ವಿಶೇಷ ಸಂಚಿಕೆಗೆ ಸ್ವಾಗತ ಸುಸ್ವಾಗತ. ನಾನು murali ಶಿರಾ, ನನ್ನ ಪಕ್ಕದಲ್ಲಿ ಕೂತಿದ್ದಾರೆ shivalingegowda ರು. ಎಸ್ ವೀಕ್ಷಕರೇ, ನಾವಿವತ್ತು ಮಾತಾಡ್ಲಿಕ್ಕೆ ಅಂತ ಬಂದಿರೋದು again and again Rashid Mutya ಬಗ್ಗೆ. ಆ ನಮ್ಮ ಜನಗಳು ಕೆಲವರು ಅಂದ್ರೆ Rashid Mutya ಬಗ್ಗೆ ಬಹಳ ಒಳ್ಳೆ ಪ್ರಶಂಸೆ ಕೊಟ್ರು, ಓಕೆನಾ. ಮತ್ತೆ ನೋಡಿ, ಪ್ರಶಂಸೆ ಕೊಟ್ಟವ್ರಿಗೆಲ್ರಿಗೂ ಕೂಡ ಅಭಿನಂದನೆಗಳು, ಆ ನಮ್ ಕಡೆಯಿಂದ ಧನ್ಯವಾದಗಳು, ಓಕೆನಾ. ಪ್ರಶಂಸೆ ಕೊಡದೇನೆ ಇಲ್ಲ ಅದಂಗೆ ಅದ್ ಹಿಂಗೆ ಅಂತಕ್ಕಂಥವ್ರು, ರೇ ಯೂಟ್ಯೂಬ್ ಹೌದು ಸ್ವಾಮಿ, ನಾವು ಯೂಟ್ಯೂಬ್ನಿಂದನೇ ದುಡಿತಾ ಇರೋದು, ಯೂಟ್ಯೂಬ್ನಲ್ಲಿ ಕಂಟೆಂಟ್ ಮಾಡೋದಕ್ಕೆ ಅಂತಾನೆ ನಿಂತಿದೀವಿ. ಆದ್ರೆ ಒಬ್ರು ಮನೆ ಹಾಳು ಮಾಡೋದಕ್ಕೆ ಅಂತ ಕೂತಿಲ್ಲ, ಒಬ್ರಿಗೆ ನ್ಯಾಯ ಕೊಡ್ಸೋದಕ್ಕೆ ಅಂತ ಕೂತಿರ್ತಕ್ಕಂಥವ್ರು ನಾವು, ಓಕೆನಾ. ನಾವು ಕಾನೂನಾತ್ಮಕವಾಗಿ ಯಾರ್ಯಾರೆಲ್ಲನ ಕಾನೂನಿನ ವಿರೋಧದ ಕೆಲಸ ಮಾಡ್ತಾ ಇದ್ದಾರೆ, ಕಾನೂನಿನ ಚೌಕಟ್ಟಿನ ಹೊರಗಡೆ ಯಾರ್ಯಾರು ಏನೇನ್ ವಿಡಿಯೋಗಳು ಇನ್ನೊಂದು ಮತ್ತೊಂದು ಮಾಡ್ತಾ ಇದ್ದಾರೆ ಅಂತವರ ವಿರುದ್ಧವಾಗಿ ಮಾತಾಡ್ತಾ ಇರ್ತಕ್ಕಂಥದ್ದು. ಈಗ ರಶೀದ್ ಮುತ್ಯಂದು ನಿಮ್ಗೆ ಯಾರಾದ್ರೂ ಕಂಪ್ಲೇಂಟ್ ಕೊಟ್ಟಿದ್ರಾ? ಮತ್ತೆ ಇವನ್ ಯಾರು, ಇವನು ಲಲ್ಲಿ ರವಿ ಅಂತಕ್ಕಂಥದ್ದು, ಈ ಲಲ್ಲಿ ರವಿ ಬಗ್ಗೆ ಯಾರಾದ್ರೂ ಕಂಪ್ಲೇಂಟ್ ಕೊಟ್ಟಿದ್ರಾ? ನೀವ್ ಯಾಕೆ ಮಾಡ್ತಾ ಇದ್ದೀರಿ ವ್ಯೂಸ್ಗೋಸ್ಕರ ಇನ್ನೊಂದು ಮತ್ತೊಂದು ಅಂತ ಕೆಲವ್ರು ಮಾತಾಡ್ತಾರೆ. ನೋಡಿ, ಲಲ್ಲಿ ರವಿ ಅವನ್ ಮನೆ ಒಳಗಡೆ ಅವನ್ ಆಡಿಯೋ ಮಾಡ್ಬಿಟ್ಟು ಅವನ್ ಮನೆ ಒಳಗಡೆ ಅಥವಾ ಅವನ ಮೊಬೈಲ್ ನಲ್ಲಿ ಅಥವಾ ಅವ್ರ ಊರ್ನಲ್ಲಿ ಇಟ್ಕೊಂಡಿದ್ದಿದ್ರೆ, ಅವ್ರ ಊರ್ನಲ್ಲಿ ಯಾರು ಕಂಪ್ಲೇಂಟ್ ನಮಗ್ ರೈಸ್ ಮಾಡ್ಲಿಲ್ಲ ಅಂದಿದ್ರೆ ನಾವ್ ಯಾಕೆ ಸ್ವಾಮಿ ಕೇಳ್ಬೇಕು?
ನಾವ್ಯಾರು ಕೇಳ್ತಿರ್ಲಿಲ್ಲ. ಹ್ಮ್
ಸೋಷಿಯಲ್ ಮೀಡಿಯಾ ಅಂತಕ್ಕಂಥದ್ದು ಒಂದು ಪಬ್ಲಿಕ್ ಡೊಮೈನ್. ಆ ಪಬ್ಲಿಕ್ ಡೊಮೈನ್ ನಲ್ಲಿ ನಾವ್ ಹೇಳ್ತಾ ಇರ್ತಕ್ಕಂಥದ್ದು ಖಂಡಿತವಾಗಿ ಅಪರಾಧ ಅಂತೂ ಇಲ್ಲ. ಕಾನೂನಾತ್ಮಕವಾಗಿ ಹೋರಾಟ ಮಾಡ್ಬೇಕು ಅಂತ ನಿಂತ್ಕೊಂಡ್ರೆ ಯಾವ ಮಟ್ಟದಲ್ಲಿ ಬೇಕಾದ್ರೂ ಹೋರಾಟ ಮಾಡೋದಕ್ಕೆ ನಾವು ಶತಸಿದ್ಧವಾಗಿ ನಿಂತಿದ್ದೇವೆ.
ಹ್ಮ್
ನಾವ್ ಈ ಒಂದು ಈ ತರ ಕಂಟೆಂಟ್ಗಳನ್ನ ಅನ್ಯಾಯ ಆಗ್ತಾ ಇರೋ ಅನ್ಯಾಯ ಮಾಡ್ತಾ ಇರ್ತಕ್ಕಂಥವ್ರ ವಿರುದ್ಧವಾಗಿ ಧ್ವನಿ ಎತ್ತಿದ್ದೀವಿ ಅಂತ ಅಂದ್ರೆ ನಾವು ಸುಮ್ ಸುಮ್ನೆ ನಾವಂತೂ ಎತ್ತೋದಕ್ ಸಾಧ್ಯ ಇಲ್ಲ. ನಾವು ಕೂಲಂಕುಷವಾಗಿ ಎಲ್ಲಾ ವಿಚಾರಧಾರಣೆಗಳನ್ನು ಕೂಡ ತಿಳ್ಕೊಂಡು, ಓಕೆ ಇದ್ ನಮ್ಗೆ ಏನಾದ್ರೂ ಎಫೆಕ್ಟ್ ಎಫೆಕ್ಟ್ ಆಗತ್ತಾ? ಹೌದು, ಈಗ ಕೆಲವರು ನೋಡಿ ಏನಂತಾರೆ, ಸಪೋರ್ಟ್ ಮಾಡ್ತಕ್ಕಂಥವ್ರು ಒಳ್ಳೆ ರೀತಿಲಿ ಇರ್ತಕ್ಕಂಥವ್ರಿಗೆ ಸಪೋರ್ಟ್ ಮಾಡಿದ್ರೆ ಖಂಡಿತವಾಗಿ ನಮಗ್ ಖುಷಿನೇ, ಓಕೆನಾ.
ಈಗ ನೋಡಿ Rashid Mutya.
ಕೆಟ್ಟ ಅದೇ ಅದನ್ನೇ ಅದನ್ನೇ ನಾನು ಹೇಳ್ತಾ ಇದ್ದೀನಿ.
ಹ್ಮ್ ಹ್ಮ್
ಅದನ್ನು ಬಿಟ್ಬಿಟ್ಟು ಈ ಕೆಟ್ಟದಾಗಿರ್ತಕ್ಕಂಥ ನೀಚರ ಬಗ್ಗೆ ಇದನ್ ಮಾಡೋದ್ರಿಂದನ ನಿಮ್ಗೆ ನಿಮ್ಮ ಒಂದು ಏನಂತಾರೆ ಫೇಸ್ ಅಂತೂ ಕಾಣಿಸಲ್ಲ ಬಿಡಿ, ಆದ್ರೆ ನಿಮ್ಮ ಒಂದು ಹೆಸರಿಗೆ ಧಕ್ಕೆ ಬರುತ್ತೆ ನೋಡ್ರಪ್ಪ, ಓಕೆನಾ. ನಿಮ್ಮ ಆತ್ಮಸಾಕ್ಷಿ ನೀವು ಕೇಳ್ಕೊಳ್ಳಿ, ನಾ ಮಾಡ್ತಾ ಇರ್ತಕ್ಕಂಥ ತಪ್ಪು ಅಂದ್ರೆ it's fine, ನೀವು ಅದನ್ನ ಏನ್ ಬೇಕಾದ್ರೂ ತೀರ್ಪು ಕೊಡಿ.
ಹ್ಮ್
ಇನ್ನು ಈಗ ಅದೇ Rashid Mutya ಅಂತ ತಗೊಳೋದಕ್ ಹೋದಾಗ, ಈ Rashid Mutya ಅಂತಕ್ಕಂಥವ್ನ್ ಏನ್ ಇದಾನಲ್ಲ, ಈ ನೀಚನ್ಗೆ ನೀವು ನಾವು ಆಲೇ ಒಂದು ವಿಡಿಯೋ ಮಾಡಿದ್ವಿ, ಬಹಳ ಚೆನ್ನಾಗೂ ಕೂಡ ವೈರಲ್ ಕೂಡ ಆಗಿತ್ತು, ಜನಗಳು ಒಳ್ಳೆ ಪ್ರಶಂಸೆ ಕೂಡ ಕೊಟ್ಟಿದ್ರು.
ಓಕೆನಾ? ಆ ವ್ಯಕ್ತಿ ನೋಡಿನೂ ನೋಡ್ದೆ ಸುಮ್ನೆ ಆಗಿರ್ತಕ್ಕಂಥದ್ದು ಒಂದು ವಿಷಾದನೀಯ ಸಂಗತಿ. ಓಕೆನಾ? ನಾವು ನೋಡಪ್ಪ, ನಮ್ದು ಒಂದ್ ಲಿಮಿಟ್ಸ್ ಅಂತ ಇರುತ್ತೆ. ಯಾರಿಗೆ ಆದ್ರೂ ಹೇಳ್ತಾ ಇರೋದು ತಪ್ಪಿತಸ್ಥರು ಅಥವಾ ಈ ಕಾಮ ಅಂದ್ರು ಆರೋಪಿಗಳು ಇನ್ನೊಬ್ರು ಮತ್ತೊಬ್ರು ಯಾವುದೇ ಒಂದು ಕೆಟ್ಟ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು ಇದಾರೆ ಅಂತವ್ರಿಗೆ ಒಂದು ಚೌಕಟ್ಟಂತ ಇದೆ ನಮ್ಮ ಒಂದು ಪ್ರಕಾರ. ಆ ಚೌಕಟ್ಟಿನ ಪ್ರಕಾರ ಈಗ ನಮ್ ಚೌಕಟ್ಟಿನ ಪ್ರಕಾರ ಏನು, ಒಂದ್ ಐದರಿಂದ ಹತ್ತು ಇಪ್ಪತ್ತು ವಿಡಿಯೋವರೆಗೂ ಮಾಡೋದಕ್ಕೆ ಆ ಚೌಕಟ್ಟಿನ ಒಳಗಡೆನೆ ಇದೆ ನಮ್ಗೆ. ಆ ಇಪ್ಪತ್ತು ವಿಡಿಯೋಗಳಿಗೂ ಕೂಡ ಯಾರು ಸ್ಪಂದಿಸ್ಲಿಲ್ಲ ಅಥವಾ ಅದಕ್ಕೆ ರೆಸ್ಪಾಂಡ್ ಮಾಡ್ಲಿಲ್ಲ ಅಂತಂದ್ರೆ ಇಪ್ಪತ್ತೊಂದನೇ video direct S P office ಇಲ್ಲ ಕಮಿಷನರ್ ಆಫೀಸ್ಗೆ ಹೋಗ್ಬಿಟ್ಟು ಕೂತ್ಕೊಂಡು ಕಂಪ್ಲೇಂಟ್ ರೈಸ್ ಮಾಡಿ ಆಮೇಲೆ ಮುಂದಿನ ವಿಡಿಯೋ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತೀವಿ. ಓಕೆನಾ? ನಾವು ಒಂದು ಮಾನವೀಯತೆ ಇಲ್ಲಿ ಯಾರನ್ನೂ ತೇಜೋವಧೆ ಮಾಡ್ಬೇಕು ಅನ್ನೋ ಉದ್ದೇಶ ನಮ್ದಲ್ಲ.
ಹೌದು.
ಹಾ, ಇವನ್ ಮಾಡ್ತಾ ಇರ್ತಕ್ಕಂಥದ್ದು ಥರ್ಡ್ ಸ್ಟೇಜ್ ಕ್ಯಾನ್ಸರ್ ಇದ್ರು ಕೂಡ ನಾನು ಗುಣಪಡಿಸ್ತೀನಿ, ಒಂದ್ ನಿಂಬೆಹಣ್ಣು ಕೊಟ್ಬಿಟ್ಟು ಅಳ್ಳಾಡಿಸ್ಬಿಡ್ತೀನಿ ಅಂತಾನಲ್ಲ ಇವನ್ Rashid Mutya, ಅದನ್ ಪ್ರೂಫ್ ಹಾಕ್ಲಿ.
ಹ್ಮ್.
ಹಾ, ಏನ್ರಿ ಹಂಗಾದ್ರೆ ಇಪ್ಪತ್ ಇಪ್ಪತ್ತೈದು ಇಪ್ಪತ್ ಇಪ್ಪತ್ತೆರಡು ವರ್ಷ ಮೆಡಿಕಲ್ ಓದ್ತಾ ಇರೋರು ಇವನ್ ಇದಕ್ ಸಮಾನನಪ್ಪ.
ಅಲ್ಲ ಈ ಹ್ಮ್.
ಹಾ, ಇವನು ಮೆಡಿಕಲ್ ಏನೋ ನರ್ಸಿಂಗ್ ಕೋರ್ಸ್ ಏನೋ ತಗೊಂಡಿದ್ನಂತೆ ಯಾರು ಇವನ್ Rashid Mutya ಅಂತ ಅನ್ನೋಂಥವ್ರು.
ಹ್ಮ್.
ಹಾ, ಅವನು ಅಲ್ಲ ಅಲ್ಲ ನಾನ್ ನನ್ಗೆ ಒಂದು ಕಂಪ್ಲೀಟ್ ಮಾಡ್ಬಿಡ್ತೀನಿ.
ನೋಡಿ. ಹ್ಮ್. ಹ್ಮ್. ಹ್ಮ್.
ಆ ನರ್ಸಿಂಗ್ ಕೋರ್ಸ್ ನ ಕಂಪ್ಲೀಟ್ ಮಾಡ್ದ ಏನೋ ನರ್ಸಿಂಗ್ ಕೋರ್ಸ್ ಏನೋ ತಗೊಂಡಿದ್ನಂತಲ್ಲ ಈ ಮುಟ್ಟಾಳ. ಆ ಒಬ್ಬ ವಿದ್ಯಾವಂತನಾಗಿ ನಿಂಬೆಹಣ್ಣು ಕೊಟ್ರೆ ಎಲ್ಲ ಬಗೆಹರಿಯುತ್ತೆ ಅನ್ನೋಂತ ನೀಚ ನನ್ನ ಮಗನ್ಗೆ ಏನ್ ಹೇಳ್ಬೇಕು ನಾವು?
ಹ್ಮ್. ನೋಡಿ, ಅ- ಅದೇ ಅದೇ.
ಏನ್ ಹೇಳ್ಬೇಕು ಹೇಳ್ರಿ? ನಿಂಬೆಹಣ್ಣಿಂದ ನಿಮ್ಗೊಂದ್ ವಿಷಯ ಗೊತ್ತಾ?
ಹಾ.
ನಿಂಬೆಹಣ್ಣು ನಿಂಬೆಹಣ್ಣನ್ನ ನೀವು ಮಿತವಾಗಿ ತಿಂದ್ರೆ ಆರೋಗ್ಯಕ್ಕೆ, ಅಂದ್ರೆ ಅದು ಸ್ವಲ್ಪ ಅದೇನೋ ಆಸಿಡ್ ಇರುತ್ತೆ ಅದಕ್ಕೆ.
ಹ್ಮ್. ಸಿಟ್ರಿಕ್ ಸಿಟ್ರಿಕ್ ಆಮ್ಲ, ಸಿಟ್ರಿಕ್ ಆಸಿಡ್.
ಹಾ, ಎಸ್, ಆ ಆ ಸಿಟ್ರಿಕ್ ಆಸಿಡ್ ಅಂತಕ್ಕಂಥದ್ದು ಬಾಡಿಗೆ ಎಷ್ಟು ಬೇಕೋ ಅಷ್ಟು ಲಿಮಿಟ್ ಅಲ್ಲಿ ಹೋಯ್ತು ಅಂತಂದ್ರೆ ನಮ್ಮ ಬಾಡಿಲಿ ಇರ್ತಕ್ಕಂಥ ಕೆಟ್ಟ ಅಂಶಗಳು ಹೋಗುತ್ತೆ.
ಹ್ಮ್. ಹೌದು.
ಅದೇ ರೀತಿ ಆ ಸಿಟ್ರಿಕ್ ಆಸಿಡ್ ಅನ್ನೋದು ಏನಿದೆ ಅದು ಅತಿಯಾದ ಪ್ರಮಾಣದಲ್ಲಿ ನಮ್ಮ ಬಾಡಿಗೆ ಹೋಯ್ತು ಅಂತಂದ್ರೆ ಅವನು ನನ್ನ ನಿಂಬೆಹಣ್ಣುಗಳನ್ನ ಎರಡೆರಡು ನಿಂಬೆಹಣ್ಣು ಐದೈದು ನಿಂಬೆಹಣ್ಣು ಹಂಗ್ ಕೊಡ್ತಾನೆ. ಹಾ, ಟಕ್ ಅಂತ ಅನ್ಬಿಟ್ಟು ಪಾಪ ಕ್ಯಾನ್ಸರ್ ಹೋಗ್ಬಿಡುತ್ತೆ ಅಂತ ಅನ್ಬಿಟ್ಟು ಅದನ್ನ ನಿಂಬೆಹಣ್ಣು ತಿನ್ನೋದ್ರಿಂದ ಸಿಟ್ರಿಕ್ ಆಸಿಡ್ ಅನ್ನೋದು ಓವರ್ ಆಗಿ ಬಾಡಿಗೆ ಎಷ್ಟು ಇಂಪ್ಯಾಕ್ಟ್ ಆಗುತ್ತೆ ಅನ್ನೋ ಒಂದು ಪ್ರಾ ಸಾಮಾನ್ಯ ಪ್ರಜ್ಞೆನಾದ್ರೂ ಇದೆಯಾ ಈ ಬೋ ಈ ನೀಚನ್ಗೆ? ಸಾಮಾನ್ಯ ಪ್ರಜ್ಞೆ ಇದೆಯೇನ್ರಿ? ಹಾ, ಮತ್ತೆ ಈ ಕೆಲವರು ಈಗ ಏನಂತಾರೆ, ಕೆಲವರು ಅಪೋಸ್ ಮಾಡುವಂತವ್ರು, ನಮ್ಮನ್ನ ಅಪೋಸ್ ಮಾಡುವಂತವ್ರಿಗೆ ನಿಮ್ ಮನೇಲಿ ಯಾರಿಗಾದ್ರೂ ಕ್ಯಾನ್ಸರ್ ಆಗಿದ್ರೆ ಕರ್ಕೊಂಡು ಹೋಗ್ರಯ್ಯ, ಅಥವಾ ನೀವ್ ಯಾವ್ದಾದ್ರು ನೋಡಿದೀರಾ ಅದನ್ನ ತಾಮನ್ ತೋರಿಸ್ರಪ್ಪ ನಮಗೆ, ಅದು ಪ್ರೂಫ್ ಸಮೇತ ಇರ್ಬೇಕಲ್ವಾ? ಅವ್ನ್ ಕ್ಯಾನ್ಸರ್ನ ಗುಣಪಡಿಸ್ತೀನಿ ಅಂತ ಒಬ್ರನ್ನ ಯಾರನ್ನೋ ಒಬ್ರನ್ನ ಕೂರಿಸ್ಬಿಟ್ಟು ಕಾರ್ನೊಳಗಡೆ ಇದ್ದವ್ರಿಗೆ ಒಂದ್ ನಿಂಬೆಹಣ್ಣು ಕೊಟ್ಬಿಟ್ಟು ಮಂತ್ರಿಸಿ ಕ್ಲಿಯರ್ ಆಗುತ್ತೆ ಅಂತ ಹೇಳ್ತಾನಲ್ಲ, ಅದೇ ತರ ಕ್ಲಿಯರ್ ಆಗಿರುವಂತ ಫ್ಯಾಮಿಲಿದು ವಿಡಿಯೋ ಮಾಡ್ಬೇಕಲ್ವಾ?
ಹ್ಮ್.
ಹಾ, ಅವ್ರ ಆ ಫ್ಯಾಮಿಲಿಯವರು ಈಗ ನೋಡಿ ಅದೆಲ್ಲ ಕೂಡ ದೊಡ್ಡ ಆ ಅಲ್ಕಟ್ ನನ್ ಮಕ್ಳುಗಳಾಗೋಗ್ಬಿಟ್ಟವ್ರೆ. ಅದ್ರಲ್ಲೂ ಫೇಕ್ ಮಾಡುವಂತದ್ದು ನೀಚ್ ನನ್ ಮಕ್ಳಿದ್ದಾರೆ.
ಕೆಲವು ಈಗ ಏನಾಗಿದೆ, ಎಲ್ಲ ಕಮರ್ಷಿಯಲ್ ರೀ.
ಹೌದೌದು.
ಸಾವಿರ ರೂಪಾಯಿ ಕೊಟ್ರೆ ಒಂದ್ ಫ್ಯಾಮಿಲಿ ಬರುತ್ತೆ ಅನ್ನೋ ತರಕ್ ನಿಂತು ಬಿಟ್ಟಿದ್ದಾರೆ ಕೆಲವು ಕಳ್ಳನ್ ಮಕ್ಳುಗಳು.
ಸತ್ಯ ಅದು, ಸತ್ಯ.
ಸಾವಿರ ಎರಡ್ ಸಾವಿರ ರೂಪಾಯಿ ಕೊಟ್ಟು ಒಂದ್ ಫ್ಯಾಮಿಲಿನ ಕರ್ಕೊಂಡ್ ಬಂದ್ಬಿಟ್ಟು ನಮ್ ನಮ್ ಫ್ಯಾಮಿಲಿ ಇಲ್ಲ, ನನ್ ಹೆಂಡತಿ ಕ್ಯಾನ್ಸರ್ ಇತ್ತು, ನನಗ್ ಕ್ಯಾನ್ಸರ್ ಇತ್ತು, ನನ್ ಮಕ್ಳಿಗೆ ಕ್ಯಾನ್ಸರ್ ಇತ್ತು, ಇವ್ರು ಇವರ ಕೃಪಾ ಕಟಾಕ್ಷದಿಂದ ಇವ್ರು ಹಸ್ತರೇಖೆ ಬಿಟ್ಟಿದ ತಕ್ಷಣನೇನೆ ಕ್ಯಾನ್ಸರ್ ಹೋಗ್ಬಿಡ್ತು, ನನ್ನ ಮಗಂದ ಅದೇನದು ಆಟ ಆಡೋ ಸಾಮಾನದು ಹಂಗನ್ನೋ ಅಂತವ್ರು ಯಾರಾದ್ರೂ ಇದ್ರೆ ಪ್ರೂಫ್ ಸಮೇತ ತೋರಿಸ್ಬೇಕು.
ಹೋಯ್ತು. ಹ್ಮ್ ಹ್ಮ್ ಅಲ್ಲ, ಈಗ ಈಗ ನೀವೇನ್ ಹೇಳಿದ್ರಲ್ಲ, ಅದು ದೊಡ್ಡ ದಂಧೆಯಾಗಿ ಹುಟ್ಟೋಗ್ಬಿಟ್ಟಿದೆ.
ನಾವಿಂತ ಹಾಸ್ಪಿಟಲ್ಗೆ ಹೋಗಿದ್ವಿ ಸ್ವಾಮಿ. ಹ್ಮ್ ದಂಧೆ ದಂಧೆ ಖಂಡಿತವಾಗಿ ದಂಧೆ ಅನ್ನೋದು ಅದು ತಪ್ಪೇ ಇಲ್ಲ.
ಇವಾಗ ನೋಡಿ, ಒಂದು ಟಿವಿ ಚಾನಲ್ ಒಂದ್ ಹತ್ತು ಸಾವಿರ ಕೊಟ್ಬಿಟ್ಟು ಆ ರೀತಿ ಅಡ್ವರ್ಟೈಸ್ ಹಾಕಿಸ್ಬಿಡ್ತಾರೆ.
ಹಾ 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 ಅಲ್ಲ ಹೌದು.
ಅಲ್ಲ ಹೇಳಿದ್ದು, ಮುಂದೆ ಮುಂದೆ ಈತನು ಮಾಡ್ತಾ ಇದ್ದ.
ಹ್ಮ್ ಹಾ ಹೌದು.
ಇವಾಗ ನಾವ್ ಯಾವಾಗ ದನಿ ಎತ್ತದ್ವೋ ರಶೀದ್ ಮುತ್ತಿನ ಬಗ್ಗೆ ಸ್ವಲ್ಪ ಈ ರೀತಿಯಾದ ಒಂದು ಹವಾ ಕಡಿಮೆ ಆಗ್ತಾ ಇದೆ.
ಹ್ಮ್
ಬಟ್ ಅಲ್ಲಿ ಜನ ಇನ್ನೂ ಅದನ್ನ ಹೋ- ಹೋಗ್ಲಾಡ್ಸಿಲ್ಲ, ಇನ್ನೂ ಜನ ನಂಬ್ತಾ ಇದ್ದಾರೆ.
ಅಲ್ಲ, ಇನ್ನೊಂದು ಉತ್ತರ ಕರ್ನಾಟಕದ ಜನ ಮುಗ್ಧ ಜನರು ಸ್ವಾಮಿ. ಅದ್ರಲ್ಲಿ ಇಂಥವ್ನ್ ಯಾವನೋ ಒಬ್ಬ ಅಲಕ್ ಬಲಕ್ ಅಲ್ಲಿ ನೋಡಿ, ಸಾಮಾನ್ಯ ಪ್ರಜ್ಞೆ ಅಥವಾ ಹಿಂದಿನ ಕಾಲದವ್ರು ಏನ್ ಹೇಳ್ತಾರೆ, ಹಿಂದಿನ ಕಾಲದವ್ರು ಹೇಳಿರೋದು ಯಾವುದು ಕೂಡ ಸುಳ್ಳಲ್ಲ ಅನ್ನೋದಕ್ಕೆ ಇಂಥ ಮುತ್ತಿಗಳು ಇಂಥ ನನ್ನ ಮಕ್ಳುಗಳೇ ಕಾರಣ.
ಹ್ಮ್ ಹ್ಮ್
ಏನ್ ಹೇಳಿ, ಇಂಥವ್ರು ಯಾಕೆ ಅಂತಂದ್ರೆ ಹಿಂದಿನವ್ರು ಒಂದ್ ಮಾತು ಹೇಳ್ತಾರೆ, ಎಲ್ಲಾ ತಿಳಿದವ್ನಿಗೆ ಏನ್ ಬೇಕಾದ್ರೂ ಹೇಳ್ಬೋದಂತೆ ನೀವು, ಇಲ್ಲ ಎಲ್ಲಾ ತಿಳಿದೇ ಇಲ್ದವ್ರವ್ನಿಗೆ ಏನೋ ತಿಳಿದೇ ಇಲ್ದೇ ಇರೋನ್ಗೆ ಏನ್ ಬೇಕಾದ್ರೂ ಹೇಳ್ಬೋದಂತೆ ನೀವು.
ಹ್ಮ್
ಈ ಅರ್ಧಂಬರ್ಧ ತಿಳ್ಕೊಂಡಿರೋ ಅಂತ ಈ ನನ್ ಮಕ್ಳು ಇರ್ತಾರ ನೋಡ್ರಿ, ಇಂಥವ್ರು ಏನ್ ಮಾಡ್ತಾರಂದ್ರೆ ಊರು ಹಾಳ್ ಮಾಡೋ ಅಂತವ್ರು ಇಂಥ ನನ್ ಮಕ್ಳು.
ಅಲ್ಲ, ಇವನು Rashid mutya ಬಂದ್ಬಿಟ್ಟು ಎಂ ಬಿ ಬಿ ಎಸ್ ಮಾಡಿದೀನಿ ನಾನು, doctor.
ಹ M B B S ಮಾಡಿದೀನಿ ಅಂತ ಹೇಳಿಲ್ಲ ಅವನು, ನರ್ಸಿಂಗ್ ಕೋರ್ಸ್ ಕಂಪ್ಲೀಟ್ ಮಾಡಿದೀನಿ.
ಹ್ಮ್ ಹಾ, Nursing course okay,
M B B S ಮಾಡೋದ್ ಬೇರೆ, ನರ್ಸಿಂಗ್ ಕೋರ್ಸ್ ಕಂಪ್ಲೀಟ್ ಮಾಡೋದ್ ಬೇರೆ, ಅದೊಂದು ಪಾರ್ಟ್ ಆಫ್ ಅಷ್ಟೇನೆ ಅದು.
ಸತ್ಯ.
ಹಾ
ಈಗ ಓಕೆ, ಈಗ ಇವನು ಮೆಡಿಕಲ್ ಸಂಬಂಧಪಟ್ಟಂತ ನರ್ಸಿಂಗ್ ಕೋರ್ಸ್ ಮಾಡಿದಾನೆ, ಸಮಾಜಕ್ಕೆ ಏನ್ ಸಂದೇಶ ಕೊಡ್ತಾ ಇದ್ದಾನೆ ಯಪ್ಪ?
ಹಾ ಹಾ ಅಲ್ಲ ಹಾ ಹೇಳಿ.
ಅದ್ ಅದ್ರ ಬಗ್ಗೆ ಅರಿವು ಬೇಡವ ಅವನಿಗೆ?
ಹಾ ಒಂದು ಒಂದ್ ಕಾ ಒಂದು ಮನಸ್ಥಿತಿ ಬೇಡವಾ ಇವನಿಗೆ? ಪ್ರಜ್ಞಾ ಸ್ಥಿತಿಲಿ ಇರ್ಬೇಕಾದಂತವ್ನು ಇವನು ವಿದ್ಯಾವಂತನಾಗಿ ಪಾಪ ನಮ್ಮ ಒಂದು ಈ ಒಂದು ಭಾಗದ ಜನಗಳು ಮುಗ್ದ್ರು, ಅದನ್ನ ಯೂಸ್ ಮಾಡ್ಕೊಂತ ಇದಾರೆ.
ಹ್ಮ್
ಅದಕ್ ಸಂಬಂಧಪಟ್ಟಂತೆ ಏನಾದ್ರು ಮಾಡೋಣ, ಅವ್ರಿಗೆ ಅವೇರ್ನೆಸ್ ಕ್ರಿಯೇಟ್ ಮಾಡೋದು. ಈಗ ಯಾರಪ್ಪ ಯಾರನ್ನೂ ನಮ್ಮ ಆನಂದ್ ಮಾಸ್ಟರ್ ಆನಂದ್ ಅವರು ತುಂಬಾ ಚೆನ್ನಾಗಿ ಇದನ್ ಮಾಡ್ತಾರಲ್ಲ, ಅವ್ರ ಹೆಸರೇನ್ ಹೇಳಿ?
ಹ್ಮ್ ಆ, ಹೇಳಿ ಹೇಳಿ ಹೇಳಿ. ಹ್ಮ್ ವಿನಯ್ ಗುರುಜಿ.
ವಿನಯ್ ಗುರೂಜಿ.
ಹಾ.
ವಿನಯ್ ಗುರೂಜಿ ಅವರು, ನೀವು ಅವ್ರ ಆಶ್ರಮಕ್ಕೆ ಹೋಗ್ರಿ ನೀವು ಒಂದ್ಸರಿ ಬೇಕಿದ್ರೆ, ಓಕೆನಾ?
ಹ್ಮ್ ಹ್ಮ್ ಹ್ಮ್
ಅವ್ರ ಆಶ್ರಮಕ್ಕೆ ಹೋದ್ರೆ ನಾನ್ ದೇವ್ರಲ್ಲ, ನನ್ನ ಹತ್ರಕ್ಕೆ ಯಾಕೆ ಬಂದಿದ್ಯಾ ಅಂತ ಕೇಳ್ತಾರ ಅವ್ರು.
ಹ್ಮ್ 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 ಹ್ಮ್
ಇನ್ ಎರಡನೇ ವಿಚಾರ, ಓಕೆನಾ? ಹೋದವ್ರಿಗೇನು ಅಣ್ಣ ಪಣ್ಣ ಕೊಟ್ಬಿಟ್ಟ ಓಕೆ ಒಳ್ಳೇದಾಗ್ಲಿ, ನಾನ್ ಹೇಳಿದ್ನ ನಂಬಕ್ಕೂ ಹೋಗ್ಬೇಡ್ರಿ, ನಾನು ಹೇಳಿದ್ ನಿಮ್ಮ ನನ್ನ ಮನ್ಸಿಗೆ ಅನ್ಸಿದ್ ನಾನು ಹೇಳಿದೀನಿ, ತಗೊಳ್ಳೋದು ಬಿಡೋದು ನಿಮಗ್ ಬಿಟ್ಟಿದ್ದು.
ಹ್ಮ್ ಹ್ಮ್ ಹ್ಮ್
ಒಂಥರ ಹೆಂಗೆ ಅಂತಂದ್ರೆ, ನಾನ್ ದೇವ್ರಲ್ರಪ್ಪ, ನಾನು ಹೇಳೋದು ಯಾವ್ದು ಕೂಡ ಸತ್ಯ ಅಥವಾ ನಾನು ಪರಮ ಜ್ಞಾನಿ ಇನ್ನೊಂದು ಮತ್ತೊಂದು ಅಂತ ಹೇಳಲ್ಲ, ಹೌದು ನಾನು ಲೋಫರ್ ಅನ್ನೋ ತರಕ್ ಮಾತಾಡ್ತಾರ ಅವ್ರು.
ಹ್ಮ್ ಹ್ಮ್
ಸ್ವಾಮಿಗಳು ಅಥವಾ ಒಂದು ಜನ ಉಪಯೋಗ ಕಾರ್ಯ ಮಾಡ್ಬೇಕು ಅಂತಂದ್ರೆ ಆ ತರ ಇರ್ಬೇಕು.
ಹ್ಮ್
ಅದನ್ ಬಿಟ್ಬಿಟ್ಟು ಇವನು ಇವ್ನು ಹೇಳ್ತಾರಲ್ಲ, ಇವನು ಒಂದ್ ರೂಪಾಯಿ ತಗೊಂಬಲ್ರಿ ಅವನು, ಯಾರು ವಿನಯ್ ಗುರೂಜಿ ಅವರು ಒಂದ್ ರೂಪಾಯಿ ತಗೊಂಬಲ್ಲ.
ಹ್ಮ್ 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 ಹ್ಮ್
ಹೋದ್ರ ಹೋದವ್ರಿಗಿನ್ನು ಅವರೇ ಅದು ಅವ್ರ ಮನ್ಸಿಗೆ ಎಷ್ಟು ಬರುತ್ತೋ ಅಷ್ಟು ಕೊಟ್ಬಿಟ್ಟು ಹಣ್ಣು ಹಂಪ್ಲು ಕೊಟ್ಬಿಟ್ಟು ಹಾ ಸರಿ ಒಳ್ಳೇದಾಗ್ಲಿ, ಊಟ ಅಲ್ಲೈತೆ ಊಟ ಮಾಡ್ಕೊಂಡು ಹೋಗ್ರಿ ಅಂತ ಹೇಳಿ ಕಳಿಸ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಬಿಟ್ರೆ ಆ ನಮ್ ದೇವಸ್ಥಾನಕ್ ಬಂದಿದ್ರಿ ಅಲ್ಲಿ ಕಾಣಿಕೆ ಉಂಡಿ ಐತೆ ಅಲ್ಲಿ ಇಷ್ಟ ಹಾಕಿ ಇಲ್ಲಿ ಇಷ್ಟ ಹಾಕಿ ಅಂತ ಪಾಪ ಒಯ್ ಹೇಳಲ್ಲ.
ಹ್ಮ್ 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 ಹ್ಮ್
ಅಂತ ಸ್ವಾಮೀಜಿಗಳನ್ನ ಮೇಲೆ ಬರ್ಬೇಕು, ಜನರಿಗೆ ಉಪಯೋಗ ಆಗಂತ ಕೆಲಸ ಮಾಡ್ಬೇಕು. ಈ ತರ ಇವನು ಎಜುಕೇಟೆಡ್ ಅಂತ ಹೇಳ್ಕೊಂಡು ಆ ಭಾಗದ ಜನರು ಮುಗ್ದ್ರು ಅಂತ ಗೊತ್ತಿದ್ದು ಆ ಭಾಗದ ಜನರನ್ನ ಇಷ್ಟು ಹೀನಾಮಯವಾಗಿ ಉಪಯೋಗಿಸ್ಕೊಂತ ಇದ್ದಾನೆ ಅಂತಂದ್ರೆ ಇವನು ಇವನ್ಗೆ ಇನ್ನೇನ್ ಹೇಳ್ಬೇಕು? ಇಲ್ಲ, ಇವನ್ಗೆ ನಾಚಿಕೆ ಮಾನ ಮರ್ಯಾದೆ ಅನ್ನೋದು ಏನಾದ್ರೂ ಇದ್ದಿದ್ರೆ, ಅಥವಾ ನಾವು ನಾನ್ ಈ ಒಂದು ಭಾಗದಲ್ಲಿ ಹುಟ್ಟಿದ್ದೀನಪ್ಪ, ಈ ಮಣ್ಣಿಗೆ ಒಂದ್ ಒಳ್ಳೆ ಸೇವೆ ಮಾಡ್ಬೇಕು ಅನ್ನೋಂಥ ಮನಸ್ಥಿತಿ ಮನೋ ಭಾವನೆ ಏನಾದ್ರೂ ಇದ್ದಿದ್ರೆ ಇವನ್ಗೆ ಈ ತರ ನಾನು ಇಪ್ಪತ್ತು ವರ್ಷ ಮಕ್ಕಳಾಗ್ಲಿಲ್ಲ ಅಂದ್ರು ರೇ ಅದು ಹಳೆ ಕಾಲದ ಪದ್ಧತಿ, ಅದು ಇದ್ರೂ ಇರ್ಬೋದು ಆಯ್ತಾ.
ನಾಚಿಕೆ ನಾಚಿಕೆ ಆಗ್ಬೇಕು. ಹ್ಮ್ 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 ಹ್ಮ್
ಗಿಡಮೂಲಿಕೆಗಳಿಂದ ಅದನ್ನ ಬಗೆಹರಿಸ್ತಕ್ಕಂತಹದ್ದು ಉದಾಹರಣೆಗಳಿದಾವೆ ಆಯುರ್ವೇದಿಕ್ ಅಲ್ಲಿ.
ಆಯುರ್ವೇದಿಕ್. ಹ್ಮ್
ಅದನ್ನ ಇವ್ರ ತಾಯಿನೋ ಅಥವಾ ಅಜ್ಜಿನೋ ಅಥವಾ ಇವರ ತಾತನೋ ಯಾರೋ ಹೇಳ್ಕೊಂಡ್ ಕೊಟ್ಟಿರ್ಬೋದು. ಆ ವಿದ್ಯೆ ಓಕೆ, ಅದು ಕಾಮನ್ ಥಿಂಕ್ ಅದು ಆಯ್ತಾ.
ಹ್ಮ್ ಹ್ಮ್
ಇದನ್ನೆಲ್ಲ ಕೆಲವು ಸುಮಾರು ಊರುಗಳಲ್ಲೆಲ್ಲ ಕೊಡ್ತಾರೆ.
ಹ್ಮ್
ಅದರಿಂದ ಆರೋಗ್ಯಕ್ಕೆ ಏನು ಹಾನಿಕರ ಇಲ್ಲ, ಓಕೆನಾ?
ಹ್ಮ್
ಅಂದ್ರೆ ಆರೋಗ್ಯಕ್ಕೆ ಸಂಬಂಧಪಟ್ಟಂತದ್ ಏನು ಎಫೆಕ್ಟ್ ಆಗಲ್ಲ.
ಹ್ಮ್
ಆದ್ರೆ ಇವನ್ ಕ್ಯಾನ್ಸರ್ ಗುಣಪಡಿಸ್ತೀನಿ ಅಂತಾನಲ್ರಿ ಸ್ವಾಮಿ ಇವನು. ಯಪ್ಪ, ಇವನ್ ಏನ್ ಮನುಷ್ಯನ? ಆ ಇವನ್ಗೆ ಏನ್ ಹೇಳ್ಬೇಕು? ಇಲ್ಲ, ಇವನ್ ನಾನ್ ಹೇಳ್ತಾ ಇದ್ದೀನಿ Rashid Mutya ಅವ್ರೆ, ನೀವಾಗ ನೀವು ಇದಕ್ಕೆ ಸಂಬಂಧಪಟ್ಟಂತ ಪ್ರೂಫ್ ಹಾಕಿದ್ರೆ it's fine, well and good ಅಲ್ವಾ?
hmm ಹೌದು
ನೀವು ಓಕೆ, ನೀವು ಕ್ಯಾನ್ಸರ್ ಗುಣಪಡಿಸಿರ್ತಕ್ಕಂಥದ್ದು ನೋಡಿ, ಇಂಥ ಹಾಸ್ಪಿಟಲ್ಗೆ ಹೋಗಿದ್ರಿ ಇವರು, ಇಂಥ ಹಾಸ್ಪಿಟಲ್ ಅಲ್ಲಿ ಇವರು ಥರ್ಡ್ ಸ್ಟೇಜ್ ಕ್ಯಾನ್ಸರ್ ಇದೆ ಅಂತ ಅಂದ್ಬಿಟ್ಟು ಹೇಳಿದ್ರು.
ಹ್ಮ್
ನಾನ್ ಇವ್ರನ್ನ ಒಂದು ಹಿಂಗ ಐದ್ ನಿಂಬೆಹಣ್ಣು, ಹತ್ತು ನಿಂಬೆಹಣ್ಣು, ಐವತ್ ನಿಂಬೆಹಣ್ಣು ಕೊಟ್ಟು, ಮತ್ತೆ ನನ್ನ ಮಂತ್ರಶಕ್ತಿ, ಆ, ಮತ್ತೆ ನಾನು ನಾಟಿ ವೈದ್ಯನಾಗಿ ಏನೋ ಮಾಡಿದೀನಿ. ನಾಟಿ ವೈದ್ಯ ಅಂತ ಸರ್ಟಿಫೈಡ್ ಮಾಡ್ಕೊಂಡಿರ್ಬೇಕು. ಆ ನಾಟಿ ವೈದ್ಯ ಅಂತ ಇವನೇನ್ ಸರ್ಟಿಫೈಡ್ ಮಾಡ್ಕೊಂಡಿಲ್ಲ.
ಹೌದೌದು. ಹ್ಮ್
ಆ ತರ ಮಹಿಳೆಯರಿಗೆ ಮಕ್ಕಳಾಗ್ತಾ ಇಲ್ದೇ ಇರ್ತಕ್ಕಂಥ ಮಹಿಳೆಯರಿಗೂ ಕೂಡ ನಾನು ಮಕ್ಕಳು ಟ್ರೀಟ್ಮೆಂಟ್ ಕೊಟ್ಟು ಮಕ್ಕಳು ಮಾಡ್ತೀನಿ ಅಂತ ಹೇಳ್ತಾ ಇದ್ದಾನಲ್ಲ, this is also affair.
ಟ್ರೀಟ್ಮೆಂಟ್. ಹ್ಮ್ ಹ್ಮ್
ಅಂದ್ರೆ ಇದು ಇದು ಕೂಡ ಕಾನೂನ ಬಾಹಿರವಾಗಿ ಮಾಡ್ತಕ್ಕಂಥ ಕೆಲ್ಸನೇ ಇದು, ಓಕೆನಾ? ಇವನ್ನೆಲ್ಲಾನ ಆದಷ್ಟು ಬೇಗ ನೀನಾಗ್ ನೀನೇ ಸ್ಪಷ್ಟೀಕರಣ ಕೊಡ್ಲಿಲ್ಲ ಅಂತಂದ್ರೆ ಇದು ಹೋಗ್ತಾ ಹೋಗ್ತಾ ನಾವ್ ಹೇಳಿದೀವಲ್ಲ, ನಮ್ದೊಂದು ಲಿಮಿಟ್ಸ್ ಅಂತ ಐತೆ, ಆ ಲಿಮಿಟ್ಸ್ ಮೀರ್ತು ಅಂತ ಅಂದ್ರೆ ಖಂಡಿತವಾಗಿ ಕಾನೂನಾತ್ಮಕವಾಗಿ ನಿನ್ ನಿನ್ನ ಏನೋ ಬೌನ್ಸರ್ಸ್ ಇಟ್ಕೊಂಡು ಓಡಾಡ್ಬೋದು, ಇನ್ನೊಬ್ರು ಇಟ್ಕೊಂಡು ಓಡಾಡ್ಬೋದು, ಮತ್ ಅವೆಲ್ಲ ಉಪ್ಪಿನಕಾಯಿ ಆಗೋಗ್ಬಿಡ್ತವೆ, ಹೇಳ್ತಾ ಇದ್ದೀನಿ.
ನೋಡು ಇವಾಗ murali, ಹ್ಮ್ ಹ್ಮ್ ಅಲ್ಲ murali, ಇವಾಗ ನೋಡು, ಈ ಈ ರೀತಿ Rashid Mutya ಬೇಜಾನ್ ಉಟ್ಕೋತಾ ಇದ್ದಾರೆ.
ಹಾ, ಕಾನೂನ್ ಮುಂದೆ ಯಾರು ದೊಡ್ಡವರಲ್ಲ.
ಇದು ನೋಡಿ, ಇದು ಕರ್ನಾಟಕ ನಮ್ಗೆ ನಾವ್ ಏನ್ ಅನ್ಕತ್ತೀವಿ, ಸರ್ಕಾರ ಎಲ್ಲ ಸರ್ಕಾರ ನೋಡ್ಕೊಳುತ್ತೆ ಬಿಡಪ್ಪ ಅಂತ ಅನ್ಕತ್ತೀವಿ ನಾವು.
ಹೌದು. ಹ ಹ್ಮ್ ಏ ಬನ್ರಿ ಸ್ವಾಮಿ, ಯಾವ್ದ್ರಿ ಅಲ್ರಿ.
ಯಾವುದೇ ಸರ್ಕಾರನೂ ಕೂಡ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ.
ಹ್ಮ್
ಇಂಥ ಮುತ್ಯಗಳು ಸಾವಿರಾರು ಉಟ್ಕೊಳ್ತಾರೆ, ಜನಗಳಿಗೆ ತೊಂದರೆಗಳನ್ನ ಕೊಡ್ತಾ ಇರ್ತಾರೆ.
ಹೌದು.
ಈ ರೀತಿ ನೋಡಿ, ಇವಾಗ ಇನ್ನೇನು ನನ್ ಬದುಕಿಸ್ಬಿಡ್ತೀನಿ, ಪಾಪ ಅವ್ನ್ ಸಾಯುವಂತ ಸ್ಥಿತಿಲಿ ಇರ್ತಾನೆ, ಏನೋ ಹಾಸ್ಪಿಟ್ಲ್ಗೆ ಹೋಗ್ತಾ ಇರ್ತಾನೆ, ಅವನು ಟ್ರೀಟ್ಮೆಂಟ್ ಮಾಡ್ಕೊಳ್ತಾ ಇರ್ತಾನೆ, ಅದನ್ನೆಲ್ಲ ಇದ್ ಮಾಡಿಸ್ಬಿಟ್ಟು ನಾನ್ ಬದುಕಿಸ್ಬಿಡ್ತೀನಿ ಬನ್ನಿ, ನಾನ್ ಕ್ಯಾನ್ಸರ್ ವಾಸಿ ಮಾಡ್ಬಿಡ್ತೀನಿ ಬನ್ನಿ, ಈ ರೀತಿ ಜನ.
ಹ್ಮ್ ಇವೆಲ್ಲ ಹೇಳೋದಕ್ಕೆ ಚಂದ ಬಿಟ್ರೆ ಈ ತರ ಕಚಡ ಕೆಲ್ಸ ಮಾಡ್ತಕ್ಕಂಥವ್ರು ನೋಡಿ, ದುಡ್ಡು ದುಪಾನ ಏನು ಇಲ್ದಂಗೆ ಒಂದ್ ರೂಪಾಯಿ ದುಡ್ಡು ತಗೊಳ್ದಂಗೆ ಜನರ ಸೇವೆ ಮಾಡ್ತಾ ಇರೋನಲ್ವೇನಪ್ಪ.
ಹ್ಮ್
ಸೊ ಪ್ರಾಮಾಣಿಕವಾಗಿ ಒಂದ್ ರೂಪಾಯಿ ಬೇಡ ನನ್ಗೆ, ಭಕ್ತಾದಿಗಳು ಅವರು ಈಗ ಓಕೆ ನಮ್ ಕೆಲ್ಸ ಆಯ್ತು ಅಂತ ಖುಷಿಯಿಂದ ಹಾಕಕ್ಕೋ, ಅಥವಾ ನಮ್ ಕೆಲ್ಸ ಆಗ್ಬೋದೇನೋ ನಾನ್ ಜಾಸ್ತಿ ಕಾಣಿಕೆ ಹಾಕಿದ್ರೆ ಅನ್ನೋ ಖುಷಿಗೋ, ಅಥವಾ ಒಂದು ಉದ್ವೇಗಕ್ಕೊಳಗಾಗಿ ಏನೋ ಹಾಕ್ಬೋದು. ಒಬ್ಬ ಪ್ರಾಮಾಣಿಕನ್ ಯಾವನು ಕೂಡ ಆ ತರ ಕೆಲಸ ಮಾಡ್ತಕ್ಕಂಥವನು ಈ ದೇವ್ರು ಅನ್ನೋ ಹೆಸರಲ್ಲಿ, ಅಂದ್ರೆ ಈಗ ಹಿಂದೂ ದೇವ್ರಾಗ್ಬೋದು, ಮುಸ್ಲಿಂ ದೇವ್ರಾಗ್ಬೋದು, ಕ್ರಿಶ್ಚಿಯನ್ ದೇವ್ರುಗಳಾಗ್ಬೋದ್ರಿ, ಯಾವುದೇ ದೇವ್ರನ್ನ ವಹಿಸ್ಕೊಂಡು ಓಕೆನಾ, ನಾನು ಮಾಟ ಮಾಡ್ತೀನಿ, ಮಂತ್ರ ಮಾಡ್ತೀನಿ, ನಾನು ಹೇಳಿದ್ದೆಲ್ಲ ನಡೆಯುತ್ತೆ, ಇನ್ನೊಂದು ಮತ್ ಯಾವ ಪುಟ್ಗೋಸಿನೂ ಹೇಳಿಲ್ಲ. ನಮ್ಮ ಸನಾತನ ಧರ್ಮ ಕೂಡ ಹೇಳ್ತಕ್ಕಂಥದ್ದು ಅದೇ, ಓಕೆನಾ. ಕ್ರಿಶ್ಚಿಯನ್ರ ಒಂದು ಕ್ರೈಸ್ತ ಧರ್ಮದಲ್ಲಿ ಹೇಳ್ತಕ್ಕಂಥದ್ದು ಕೂಡ ಅದೇ, ಮತ್ತೆ ನಮ್ಮ ಮುಸ್ಲಿಂನವರ ಆ ಇದು ಹೇಳ್ತಕ್ಕಂಥದ್ದು ಕೂಡ ಅದೇ, ಓಕೆನಾ.
ಹ್ಮ್
ಬೈಬಲ್ಲು ಅಥವಾ ಕುರ್ರಾನ್ ಆಗ್ಲಿ ಅಥವಾ ನಮ್ಮ ಭಗವದ್ಗೀತೆ ಹೇಳ್ತಕ್ಕಂಥದ್ದು, ಆ ಕೆಲ್ಸ ಮಾಡಿ ಕೆಲ್ಸ ಮಾಡಿ ಪ್ರಾ ಏನು ಫಲ ಅನ್ನೋದು ಕೂಡ ನನಗ್ ನನಗ್ ಬಿಟ್ಬಿಡ್ರಿ, ನೀವು ಆ ಫಲ ಅನ್ನೋದನ್ನ ಎಕ್ಸ್ಪೆಕ್ಟ್ ಮಾಡ್ಬೇಡಿ ಅಂತ ಹೇಳ್ತದೆ ದೇವ್ರು ಅನ್ನೋದು.
ಕುರಾನು ಹ್ಮ್ ಹ್ಮ್ ಹ್ಮ್
ಮತ್ತೆ ಈ ಎಲ್ಲಾ ಕುರಾನ್ ಆಗ್ಬೋದು, ಭಗವದ್ಗೀತಾ ಆಗ್ಬೋದು, ಅಥವಾ ಈ ಬೈಬಲ್ ಆಗ್ಬೋದು, ಈ ಮೂರರಲ್ಲಿ ಹೇಳ್ತಕ್ಕಂಥದ್ದು ಕೂಡ ಅದೇ. ಕೆಲ್ಸ ಮಾಡ್ರಯ್ಯ, ನೀವು ಬಗ್ಗಿಸ್ಬಿಟ್ಟು ಕೆಲ್ಸ ಮಾಡ್ರಿ, ಮೈ ಬಗ್ಗಿಸ್ಬಿಟ್ಟು ಆ ಫಲ ಅಂತಕ್ಕಂಥದ್ದನ್ನ ಅಪೇಕ್ಷೆ ಪಡ್ಬೇಡಿ, ನಮಗ್ ಬಿಟ್ಬಿಡಿ. ನಾನ್ ಕೊಡ್ಬೇಕು ಅನ್ಸಿದ್ರೆ ನಿಂಗ್ ಕೊಡ್ತೀನಿ, ಕೊಡಬಾರ್ದು ಅನ್ಸಿದ್ರೆ ಕೊಡಲ್ಲ ಅಂತ ಹೇಳ್ತಾನೆ ಪರಮಾತ್ಮ. ಆ ಕೆಲ್ಸ ಮಾಡ್ಬೇಕು. ಮತ್ತೆ ಎಲ್ರು ಹೇಳ್ತಾರೆ ವ್ಯೂಸ್ಗೋಸ್ಕರ, ನಾವು ಮಾಡ್ತಾ ಇರ್ತಕ್ಕಂಥದ್ದು ಒಂದು ಕಾಯಕ. ನಾವು ನಿಷ್ಠಾವಂತ ಜರ್ನಲಿಸ್ಟ್ ಆಗಿ ನಾವ್ ಏನ್ ಮಾಡ್ಬೇಕೋ ಅದನ್ನ ಮಾಡ್ತಾ ಇದ್ದೇವೆ. ಮತ್ತೆ ಹೌದು, ನಮ್ ಚಾನೆಲ್ ವೀಕ್ಷಣೆ ಬಂದ್ರೇನೆ ನಾವು ಕಾಯಕ ಮಾಡ್ತಾ ಇರೋದಕ್ಕೆ ಒಂದ್ ಸ್ವಲ್ಪ ಏನೋ ಹಣ ಬರುತ್ತೆ. ನಾವು ಮಾಡ್ತಾ ಇರೋದೇ ಅನ್ಯಾಯದ ವಿರುದ್ಧವಾಗಿ ಹೋರಾಟಕ್ಕೆ ಅಂತ ನಿಂತಿರೋದ್ ನಾವು. ವ್ಯೂಸ್ಗೋಸ್ಕರ ಬಂದಿದ್ದನ್ ಹೌದು, ವ್ಯೂಸ್ಗೋಸ್ಕರನೇ ಬರೋದ್ ನಾವು. ಯಾರ್ದೋ ಹೆಸರು ಏನು ಅವನ ಹೆಸರಿಟ್ಕೊಂಡು ನಮ್ಗೇನ್ ವ್ಯೂಸ್ ಬರಲ್ಲ, ಅವ್ನ್ ಮಾಡ್ತಕ್ಕಂಥ ಅನ್ಯಾಯದ ವಿರುದ್ಧವಾಗಿ ಧ್ವನಿ ಎತ್ತುತ್ತಾ ಇದ್ದೇವೆ ನಾವು. ಇದೇ ಯಾರು ಈ ಲಲ್ಲಿ ರವಿ ಅಂತಕ್ಕಂಥವನ ಪರವಾಗಿ ಏನಾದ್ರು ಮಾತಾಡಿದ್ರೆ ನಮ್ದು ಲಕ್ಷ ಲಕ್ಷ ಹೋಗಿರೋದು. ಎರಡ್ ಮೂರ್ ವಿಡಿಯೋ ಎಲ್ಲೋ ಡಾಲರ್ ಹಾಕಿಸ್ಕೊಂಡು ಕೂತ್ಕೊಂತಾ ಇರ್ಲಿಲ್ಲ ನಾವು. ನಮಗೆ ಹಣ ಅಂತಕ್ಕಂಥದ್ದು ಎಷ್ಟು ಮುಖ್ಯವೋ ಸಾರ್ವಜನಿಕರ ಹಿತಾಸಕ್ತಿಯು ಕೂಡ ಅಷ್ಟೇ ಮುಖ್ಯ ನಮ್ಗೆ. ಅದನ್ನ ಫಸ್ಟು ಎಲ್ರು ಕೂಡ ಮನದಟ್ಟು ಮಾಡ್ಕೊಳ್ಳಿ, ಓಕೆನಾ. ಬ್ಯಾಡ್ ಕಮೆಂಟ್ ಹಾಕಿದ ತಕ್ಷಣ ನಮ್ಗೇನ್ ಅಯ್ಯೋ ಎಂತೆಂತವು ನೋಡ್ಕೊಂಡ್ ಬಂದ್ಬಿಟ್ಟಿದೀವ್ರಪ್ಪ ನಾವು. ಈ ಬ್ಯಾಡ್ ಕಮೆಂಟ್ಗೆಲ್ಲ ಎದುರುವಂತ ಮಕ್ಕಳು ನಾವಲ್ಲ, ಓಕೆನಾ. ಇದ್ರ ವಿರುದ್ಧವಾಗಿ ಧ್ವನಿ ಎತ್ತಿ ಇಂಥ ನನ್ನ ಮಕ್ಕಳು ಕಳ್ಳ ಸ್ವಾಮೀಜಿಗಳು, ಕಳ್ಳ ಬಾಬಾಗಳು, ಕಳ್ಳ ಮುತ್ಯಗಳನ್ನ ಫಸ್ಟ್ ತೊಲಗಿಸಿದ್ರೆ ಆಮೇಲೆ ಎಲ್ಲಾನು ಸರಿ ಹೋಗುತ್ತೆ. ಇವ್ರು ಇವತ್ತು ಹತ್ತು ಜನಕ್ಕೆ ಇದನ್ನ ಹೇಳ್ತಾ ಇರ್ತಾರೆ, ನಾಳೆ ರಾಜಕೀಯ ವ್ಯಕ್ತಿ ಯಾರೋ ಒಬ್ಬ ಬಂದಂದ್ರೆ ಐನೂರು ಜನ ಆಗ್ತಾರೆ, ಸಾವಿರ ಜನ ಆಗ್ತಾರೆ. ಸೊ ನಮ್ ಜನ ಇಂಥವ್ರನ್ನ ತಡೆಗಟ್ಟಬೇಕು ಅಂತ ಅಂದ್ಬಿಟ್ಟು ನಾನ್ ಕೇಳ್ಕೊಂತೀನಿ.
ಹ್ಮ್
ಎಸ್, ಇದೇ ತರ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ನಮ್ಮ ಚಾನಲ್. ನಮಸ್ಕಾರ.
ನಮಸ್ಕಾರ.